ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಅಲಗನೂರು ಗ್ರಾಮದ ರೈತರಿಂದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಅವರಿಗೆ ಎರಡು ಎತ್ತು ಹಾಗೂ ಎತ್ತಿನ ಚಕಡಿ ಗಾಡಿ ಕೊಡುಗೆ ನೀಡಿ ತಮ್ಮ ಅಭಿಮಾನ ಪರಾಕಾಷ್ಠೆ ಮೆರೆದಿದ್ದಾರೆ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಮತಕ್ಷೇತ್ರಕ್ಕೆ ಸುಮಾರು ಎರಡ್ನೂರು ಕೋಟಿ ಮೊತ್ತದ ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆಯನ್ನು ತಂದ ಅವರಿಗೆ ಈ ರೀತಿ ವಿಭಿನ್ನ ಕೊಡುಗೆ ನೀಡುವ ಮೂಲಕ ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ. ಈ ಒಂದು ಯೋಜನೆ ಹದಿನೈದು ಗ್ರಾಮಗಳು ಸೇರಿ ಸುಮಾರು ಒಂಬತ್ತು ಸಾವಿರ ಹೆಕ್ಟೇರ್ ರೈತರ ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸುವ ಯೋಜನೆ ತಂದ ಅವರಿಗೆ ಎತ್ತುಗಳ ಸಮೇತ ಚಕಡಿ ಗಾಡಿ ಕೊಡುಗೆ ನೀಡಿ ವಿಶೇಷ ಅಭಿನಂದನೆ ಸಲ್ಲಿಸಿದ ಅಲಗನೂರು ಗ್ರಾಮದ ರೈತ ಸಮೂಹ. ಎರಡು ಎತ್ತು ಹಾಗೂ ಚಕಡಿ ಗಾಡಿ ಸೇರಿ ಸುಮಾರು ಮೂರು ಲಕ್ಷ ರೂಪಾಯಿ ಬೆಲೆ ಬಾಳುವ ಕೊಡುಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ ಅವರಿಗೆ ಚಕಡಿ ಗಾಡಿ ಚಬಕ ನೀಡುವ ಮೂಲಕ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಅಲಗನೂರು ಗ್ರಾಮದ ರೈತ ಮುಖಂಡರು, ರೈತರು, ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯರು, ಶಾಸಕ ಮಹೇಂದ್ರ ತಮ್ಮಣ್ಣವರ ಅಭಿಮಾನಿಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮಸ್ಕರಿಸುತ್ತಾ ಅಲಕ್ನೂರಿನ ಎಲ್ಲ ರೈತ ಬಾಂಧವರೆಲ್ಲ ಕೂಡ್ಕೊಂಡು ಕರಿಸಿದ್ದೇಶ್ವರ ಏತ್ ನೀರಾವರಿ ಯೋಜನೆ ಮಾಡ್ಕೊಂಡು ಬಂದಕ್ಕಾಗಿ ನಮ್ಮ ಶಾಸಕರ ಅವ್ರು ಒಂದ್ ನೂರ ತೊಂಬತ್ತ ಎಂಟು ಕೋಟಿ ರೂಪಾಯಿ ಏನು ಅನುದಾನ ತೊಗೊಂಬಂದಾರಲ್ಲ, ಅದು ಅನುಮೋದನೆ ಆಗೋದ್ರಿಂದ ಇವತ್ತು ಏನು ಕಾಮಗಾರಿ ಚಾಲು ಆಗೋದೈತ್ರಿ. ಅದಕ್ಕೆ ಅಭಿನಂದನೆ ಕಾರ್ಯಕ್ರಮ ಎಲ್ಲ ನಮ್ಮ ಕುಡಚಿ ಮತಕ್ಷೇತ್ರದ ಪ್ರತಿಯೊಂದು ಹಳ್ಳಿಯವರೆಲ್ಲ ರೈತ ಬಾಂಧವರೆಲ್ಲ ಕೂಡ್ಕೊಂಡು ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡಾರು. ಆ ಅಭಿನಂದನೆ ಕಾರ್ಯಕ್ರಮ ನಮ್ಮ ಅಲಕ್ನೂರವ್ರು ವಿಶೇಷವಾಗಿ ಎಲ್ಲ ನಮ್ಮ ರೈತ ಬಾಂಧವರೆಲ್ಲ ಮತ್ತು ಕಾರ್ಯಕರ್ತರೆಲ್ಲ ಕೂಡ್ಕೊಂಡು ಇವತ್ತು ಏನ್ ಮಾಡಿದಪ್ಪ ಅಂದ್ರೆ ಒಂದು ಅಭಿನಂದನೆ ಹೆಂಗ್ ಸಲ್ಲಿಸ್ಬೇಕಂತಂದ್ರ, ಇವತ್ತೇ ಅವರು ರೈತರದಾರು, ನಮ್ಮ ಶಾಸಕರದಾರು ಮೊದಲು ರೈತರ, ಅವ್ರ ರೈತರ ರೈತರ ಸಂಕೇತವಾಗಿ ಎತ್ತ ಮತ್ತು ಗಾಡಿ ಇದನ್ನೆಲ್ಲ ಕೊಡುವುದರಿಂದ ನಾವು ಗಿಫ್ಟ್ ಆಗಿ ಕೊಡೋಣ ಅಂತಂದು ಮಾತಾಡ್ಕೊಂಡು ನಮ್ಮ ಊರ ಗ್ರಾಮಸ್ಥರ ಹಿರಿಯರೆಲ್ಲ ಮಾತಾಡ್ಕೊಂಡ್ರೆ ಕರಿಸಿದ್ದೇಶ್ವರ ಎತ್ ನೀರಾವರಿ ಏನ್ ಹೆಸರು ಇಟ್ಟಾರಲ್ಲ, ಕರಿಸಿದ್ದೇಶ್ವರದಿಂದ ಸ್ಟಾ ಚಾಲೂ ಆಗ್ಲಿ ಅಂತ ಅಂದ್ಕೊಂಡು ಇವತ್ತಿನ ದಿವಸ ಕರಿಸಿದ್ದೇಶ್ವರ ಗುಡಿ ಮುಂದ ಅಭಿಷೇಕ ಮಾಡೋದ್ರ ಮುಖಾಂತರ ಇಲ್ಲಿಂದನ ಕಾರ್ಯಕ್ರಮ ಸ್ಟಾರ್ಟ್ ಮಾಡತ್ತಾರ. ಇವತ್ತ ಇದು ನಮ್ಮ ಊರಿಗೆ ಒಂದು ಹೆಮ್ಮೆ ವಿಷಯ ಐತಿ. ನಮ್ಮ ಕರಿಸಿದ್ದೇಶ್ವರ ಹೆಸರು ಇಟ್ಟದು ಒಂದು ನಮ್ ಹೆಮ್ಮೆ ವಿಷಯ ಐತಿ. ಅದರಿಂದ ನಮ್ಮ ಮಲಕ್ನವ್ರ ಏನಾದ್ರು ಒಂದು ವಿಶೇಷ ಕೊಡುನು ಅಂತ ಅಂದ್ಕೊಂಡು ಕರಿಸಿದ್ದನ ಭಕ್ತರ ತಂದು ನಾವೆಲ್ಲ ತಿಳ್ಕೊಂಡು ಇವತ್ತೊಂದು ಎತ್ತ ಎರಡ್ ಎತ್ತರಿ ಒಂದ್ ಗಾಡಿ ಎಲ್ಲ ಇದನ್ನೆಲ್ಲ ಕೊಡು ಎಲ್ಲಾರು ಕುಡಿಕಿಸಿಂದ ನಮ್ಮ ಶಾಸಕರ ಉಡುಗೊರೆಯಾಗಿ ನಾವು ಕೊಡಾಕತ್ತೀವ್ರಿ.
ಎಷ್ಟು ಬೆಲೆ ಬಾಳ್ತೈತ್ರಿ?
ಪ್ರೈಸ್ ಒಂದ್ ಮೂರ್ ಲಕ್ಷ ಮ್ಯಾಲ ಆಗೈತ್ರಿ. ನಾವೆಲ್ಲಾರು ಕೂಡ ಪಟ್ಟಿ ಹಾಕೊಂಡ್ ಕಿಸಿಂದ ನಾವು ಕೊಡಾಕತ್ತೀವ್ರಿ. ಯಾಕ ನಮ್ಮ ಶಾಸಕರಿಗೆ ಇರ್ಲಿ ಅವ್ರಿ ನಮ್ಗ ಜೀವನ ಪರ್ಯಂತರ ಆಗುವಂತ ಒಂದು ಎರಡ್ ನೂರ್ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಕೊಡತ್ತಾರ ಅಂದ್ಕೊಂಡು ನಾವೆಲ್ಲಾರು ಕೂಡ ಕಿಸಿಂದ ಇದ್ ನಮ್ ಸ್ವ ಇಚ್ಛೆಯಿಂದ ಕೊಡಾಕತ್ತೀವ್ರಿ ಅವ್ರಿಗೆ ಶಾಸಕರಿಗೆ.
ಎತ್ತುಗಳ ಎಲ್ಲಿಂದ ತೊಗೊಂಬಂದ್ರಿ?
ಎತ್ಕೊಳ ಮೆಕ್ಕಳಿಂದ ತೊಗೊಂಬಂದಿದ್ರಿ ನಾವು. ಸಿದ್ದೇಶ್ವರ ಗುಡಿ ಮುಂದೆ ಮೆರವಣಿಗೆ ಸ್ಟಾರ್ಟ್ ಮಾಡ್ಕೊಂಡ್ರಿ ಅಲ್ಲಿಂದ ಹಾರೂಗೇರಿ ಹೋಗಿ ಹಾರುಗಿರಿಯಲ್ಲಿ ಪುರಸಭೆ ಹತ್ರ ಒಂದ್ ದೊಡ್ಡ ಫಂಕ್ಷನ್ ಇಟ್ಕೊಂಡಾರ್ರಿ. ಈ ಮೆರವಣಿಗೆ ಮುಖಾಂತರ ಅವ್ರಿಗೆ ಹೋಗಿ ಅಲ್ಲಿ ಉಡುಗೊರೆ ಕೊಡೋರು.
ತಮ್ಮ.
ಹನುಮಂತ ತಮ್ಮಣ್ಣ ಸರದಿರಿ, ಗ್ರಾಮ ಪಂಚಾಯತ್ ಸದಸ್ಯ.
ಕುರ್ಚಿ ಮತಕ್ಷೇತ್ರಕ್ಕ
ಆ, ಜನಪ್ರಿಯ ಶಾಸಕರಾದ ಮಹೇ ಮಹೇಂದ್ರನಾಥ್ ತಮ್ಮಣ್ಣವರ ಎರಡ್ನೂರು ಕೋಟಿ ಅನುದಾನ ತಂದ ಕರಿಸಿದ್ದೇಶ್ವರ ಏತ್ ನೀರಾವರಿ ಮಾಡ್ಯಾರ್ರಿ. ಆ ಏತ್ ನೀರಾವರಿಯಿಂದ ಒಂದು ಹತ್ತರಿಂದ ಹದಿನೈದು ಹಳ್ಳಿಗೆ ಅನುಕೂಲ ಆಗೈತಿ. ಅದ್ರ ಸಂಬಂಧ ನಾವೆಲ್ಲ ಅಲಕ್ನೂರು ರೈತರೆಲ್ಲ ಕೂಡಿಸಿ ಆ, ಶಾಸಕರಿಗೆ ಒಂದು ಎತ್ತಿನ ಬಂಡಿ ಮತ್ತು ಎತ್ತ ಒಂದು ಜೋಡಿ ಎತ್ತ ಉಡುಗೊರೆ ಕೊಡಬೇಕು. ರೈತ ರೈತರ ಪರವಾಗಿ ಕಾಳಜಿ ಇರುವಂತ ಶಾಸಕರಿಗೆ ರೈತರ ಪರವಾಗಿ ರೈತರ ಎಲ್ಲರೂ ಸೇರಿಸಿ ಒಂದು ಒಂದು ಜೋಡಿ ಎತ್ತು ಆಮೇಲೆ ಒಂದು ಗಾಡಿಯನ್ನು ಕೊಡ್ತಾ ಇದೀವಿ ರೀ.
ಎಷ್ಟೈತ್ರಿ ಇದು ಪ್ರೈಸ್? ಎಷ್ಟಾಗೈತ್ರಿ?
ಒಂದ್ ಮೂರ್ ಲಕ್ಷ ರೂಪಾಯಿ ಆಗೈತ್ರಿ ಸರ್ ಅದು.
ಎಷ್ಟು ಜನ ಕೂಡಿ ಕೊಡೋದ್ರಿ, ಒಬ್ಬರೇ ಕೊಡೋದ್ರಿ?
ಇದು ಒಂದು ನಾವು ಅಲಕ್ನೂರ್ ರೈತರೆಲ್ಲ ಕೂಡ್ಸ್ಕೊಂಡು.
ಯಾವಾಗ ಕೊಡೋರ್ದ್ರಿ ಇದನ್ನ?
ಈಗ ಶಾಸಕರ ಫಂಕ್ಷನ್ ಇನ್ನೊಂದ್ ಅರ್ಧ ಗಂಟೆದಾಗ ಬರ್ತಾರೆ ಶಾಸಕರು, ಬಂದ್ ಬಿಟ್ಟು ಕೊಡ ಕೊಟ್ಟ.
ಈ- ಏನ್ ಫಂಕ್ಷನ್ ಐತ್ರಿ ಇವತ್ತು?
ಸತ್ಕಾರ. ನಾವು ಅವ್ರ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ವಿ ಶಾಸಕರಿಗೆ ಎತ್ ನೀರಾವರಿ ತಂದದಕ್ಕಾಗಿ ಸತ್ಕಾರ ಮಾಡೋ ಸಂಬಂಧಾಗಿ.
ಈಗ ನೀವು ಅಲಕ್ನೂರ್ದು ಅಷ್ಟೇ ಇಟ್ಕೊಂಡಿರೋ ಅಥವಾ ಎಲ್ಲಾರು?
ಇಲ್ಲಿವರೆಗೆ ನಮ್ಮ ಕ್ಷೇತ್ರದಾಗ ಯಾರು ಮಾಡಲ್ ಕೆಲಸ ಮಾಡ್ಯಾರ ನಮ್ಮ ಶಾಸಕರ. ಅದ್ರ ಸಂಬಂಧ ಏತ್ ನೀರಾವರಿ ಅವ್ರ ಸತ್ಕಾರ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ವಿ.
ತಮ್ಮ ಹೆಸರು?
ಕುಮಾರ್ ಎಲ್ಲಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯರು, ಅಲಕ್ನೂರ್.
Sanju Byakode, K M M Kannada news, Raibag.